ಎಲ್ರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿನ ನಾವು 2024ರ ಅಕ್ಷಯ ತೃತೀಯದ ಆಚರಣೆ ಹಾಗೆ ದಿನಾಂಕ, ಶುಭ ಮುಹೂರ್ತಗಳು ಮತ್ತು ಮಹತ್ವ, ಹಾಗೆ ಈ ಅಕ್ಷಯ ತೃತೀಯದ ಪುರಾಣದ ಕಥೆ ಮತ್ತು ಇದರ ಒಂದು ಅಂದರೆ ಚಿನ್ನವನ್ನು ಯಾಕೆ ಅಕ್ಷಯ ತೃತೀಯದಂದು ಯಾವ ಮಂತ್ರವನ್ನು ಅವತ್ತಿನ ದಿನ ಪಠಣೆ ಮಾಡಬೇಕು, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ತಪ್ಪದೇ ಪೂರ್ತಿ ವಿಡಿಯೋ ನೋಡಿ. ವೈಶಾಖ ಮಾಸ ಶುಕ್ಲ ಪಕ್ಷದ ತೃತೀಯ ತಿಥಿಯನ್ನು ಅಕ್ಷಯ ತೃತೀಯ ಎನ್ನುತ್ತಾರೆ. ಅಕ್ಷಯ ಎಂದರೆ ಕೊನೆಗೊಳ್ಳದ್ದು ಎಂದರ್ಥ. ಇದು ಹಿಂದೂ ಧರ್ಮದ ಅತ್ಯಂತ ಮಂಗಳಕರ ಹಬ್ಬಗಳಲ್ಲಿ ಒಂದಾಗಿದೆ. ಹಿಂದೂ ಸಂಪ್ರದಾಯದ ಪ್ರಕಾರ 3 ವಿಜಯ ಮುಹೂರ್ತಗಳು ನಮಗೆ ಸಿಗುತ್ತೆ. ಒಂದು ವಸಂತ ಪಂಚಮಿ, ಹಾಗೆ ದಸರಾ ಮತ್ತು ಮೂರನೇದು ಅಕ್ಷಯ ತೃತೀಯ. ಪ್ರತಿ ವರ್ಷ ನಮಗೆ ಸಿಗುವಂತಹ ಒಂದು 3 ವಿಜಯ ಮುಹೂರ್ತಗಳು ಇದು. ನಿಶ್ಚಿತಾರ್ಥ ಮತ್ತು ಮದುವೆ, ಹೊಸ ಚಟುವಟಿಕೆಗಳು ಅಥವಾ ವ್ಯವಹಾರಗಳನ್ನು ಪ್ರಾರಂಭಿಸೋಕೆ, ಹಾಗೆ ವಾಹನ, ಆಸ್ತಿ ಮತ್ತು ಚಿನ್ನ ಬೆಳ್ಳಿ, ಹಾಗೆ ಬೆಲೆ ಬಾಳುವ ವಸ್ತುಗಳು ಮತ್ತು ದಾನ ಇತ್ಯಾದಿ ಕಾರ್ಯಗಳಿಗೆ ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗುತ್ತೆ. ಹಾಗಾಗಿ ಇಂತಹ ಒಂದು 3 ವಿಜಯ ಮುಹೂರ್ತಗಳಲ್ಲಿ, ಇಲ್ಲಿ ತಿಳಿಸಿದಂತಹ ವಿಜಯ ಮುಹೂರ್ತಗಳಲ್ಲಿ ಯಾವುದೇ ಕೆಲಸವನ್ನು ಹಿಂಜರಿಕೆ ಇಲ್ಲದೆ ನಾವು ಮಾಡಬಹುದು. ಅಂತಹ ಒಂದು ವಿಜಯ ಮುಹೂರ್ತದಲ್ಲಿ ನಮಗೆ ಈ ವೈಶಾಖ ಮಾಸದಲ್ಲಿ ಸಿಕ್ಕಿರುವಂತಹ ಒಂದು ಹಬ್ಬ ಅಥವಾ ಒಂದು ಪೂಜೆ ಅಂತಲೇ ಹೇಳ್ಬೋದು, ಅದು ಅಕ್ಷಯ ತೃತೀಯ ಆಗಿದೆ. ಹಾಗಿದ್ರೆ ಅಕ್ಷಯ ತೃತೀಯದ ದಿನಾಂಕ ಮತ್ತು ಶುಭ ಮುಹೂರ್ತಗಳು ಏನು ಅಂತ ಈಗ ತಿಳಿಯೋಣ ಬನ್ನಿ. ಇನ್ನು ಅಕ್ಷಯ ತೃತೀಯ ಯಾವತ್ತು ಅಂತ ನೋಡಿದ್ರೆ ಶುಕ್ರವಾರ ಮೇ 10ನೇ ತಾರೀಕು ಅಕ್ಷಯ ತೃತೀಯ ಇದೆ. ಹಾಗೆ ತೃತೀಯ ತಿಥಿ ಪ್ರಾರಂಭ ಆಗೋದು ಮೇ 10ನೇ ತಾರೀಕು ಬೆಳಗಿನ ಜಾವ 4:17ಕ್ಕೆ. ಇನ್ನು ತೃತೀಯ ತಿಥಿ ಮುಕ್ತಾಯ ಆಗೋದು ಮೇ 11ನೇ ತಾರೀಕು ಬೆಳಗ್ಗೆ 2:50. ಇದಿಷ್ಟು ಅಕ್ಷಯ ತೃತೀಯದ ದಿನಾಂಕ, ವಾರ ಮತ್ತು ತಿಥಿಯ ಒಂದು ಮಾಹಿತಿಯಾಗಿದೆ. ಹಾಗೆ ಇನ್ನು ಪೂಜೆಯ ಮುಹೂರ್ತ ಯಾವ ಒಂದು ಶುಭ ಸಮಯದಲ್ಲಿ ನಾವು ಯಾವುದೇ ಒಂದು ವಸ್ತುಗಳನ್ನು ಅಥವಾ ಚಿನ್ನವನ್ನು ಖರೀದಿ ಮಾಡಲು ಯಾವ ಒಂದು ಶುಭ ಮುಹೂರ್ತಗಳು ಅಂತ ನೋಡಿದ್ರೆ, ಮೇ 10ನೇ ತಾರೀಕು ಬೆಳಗ್ಗೆ ಅಂದರೆ ಶುಭ ಮುಹೂರ್ತ ಪೂಜೆಗೆ ಆಗಲಿ ಅಥವಾ ವಸ್ತುವನ್ನು ಖರೀದಿ ಮಾಡೋಕ್ಕೆ ಶುಭ ಮುಹೂರ್ತ ಬೆಳಗ್ಗೆ 6:03ರಿಂದ 10:54ರವರೆಗೆ ಒಂದು ಮುಹೂರ್ತ ಇರುತ್ತೆ. ಇನ್ನು ಎರಡನೇ ಮುಹೂರ್ತ ಬಂದು 12:31 ಮಧ್ಯಾಹ್ನದಿಂದ 2:08 ಮಧ್ಯಾಹ್ನದವರೆಗೆ, ಇದು ಎರಡನೇ ಮುಹೂರ್ತ. ಇನ್ನು ಮೂರನೇ ಮುಹೂರ್ತ ಬಂದು ಸಂಜೆ 5:22ರಿಂದ 6:59ರೊಳಗೆ, ಇದು ಗೋಧೂಳಿ ಮುಹೂರ್ತ ಆಗಿದೆ. ಇನ್ನು ರಾತ್ರಿ ಮುಹೂರ್ತ ಒಂದು ಬಂದು ನಾಲ್ಕನೇ ಮುಹೂರ್ತ ಬಂದು ರಾತ್ರಿ 8 ಗಂಟೆಯಿಂದ ರಾತ್ರಿ 9-11 ಗಂಟೆವರೆಗೆ ನೀವು ಚಿನ್ನವನ್ನು ತಂದು ಒಂದು ಪೂಜೆಯನ್ನು ನೀವು ನೆರವೇರಿಸ್ಕೊಳ್ಬಹುದು. ಇನ್ನು ನಾವು ಅಕ್ಷಯ ತೃತೀಯದಂದು ಚಿನ್ನವನ್ನೇ ತಗೊಳ್ಬೇಕಾ, ಹಾಗೆ ಚಿನ್ನವನ್ನು ಬಿಟ್ಟು ಬೇರೆ ಏನೂ ತಗೊಳ್ಳೋಕ್ಕಾಗಲ್ವಾ, ಹಾಗೆ ಯಾಕೆ ಚಿನ್ನವನ್ನೇ ತಗೊಳ್ಬೇಕು ಅಂತ ಹೇಳ್ತಾರೆ ಅಂತ ನೋಡಿದ್ರೆ, ನೀವು ಚಿನ್ನವನ್ನು ಯಾರು ತಗೊಳ್ಳೋಕ್ಕಾಗಲ್ಲ ಅವರು ಖಂಡಿತವಾಗ್ಲೂ ಚಿನ್ನವನ್ನೇ ತರಬೇಕು ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಅದರ ಬದಲಾಗಿ ನೀವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಹಾಗೆ ನಾರಾಯಣನಿಗೆ ಪ್ರಿಯವಾದ ಬೆಲ್ಲ, ಅವಲಕ್ಕಿ, ತುಪ್ಪ ಈ ರೀತಿಯ ಪದಾರ್ಥಗಳು ಅಂದರೆ ಧಾನ್ಯಗಳನ್ನು ಕೂಡ ನೀವು ಮನೆಗೆ ತರಬಹುದು. ಅದರಲ್ಲೂ ಅವಲಕ್ಕಿ, ತುಪ್ಪ ಮತ್ತು ಬೆಲ್ಲವನ್ನು 3 ಪದಾರ್ಥವನ್ನು ತಪ್ಪದೆ ಖಂಡಿತವಾಗ್ಲೂ ಮನೆಗೆ ತಗೊಂಡು ಬನ್ನಿ. ಯಾಕೆ ಈ 3 ವಸ್ತುವನ್ನ ತರಬೇಕು ಅಂತ ನೋಡಿದ್ರೆ, ಧಾನ್ಯಗಳನ್ನು ಯಾಕೆ ತರಬೇಕು ಅಂದರೆ, ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯು ಅಕ್ಷಯ ತೃತೀಯ ದಿನದಂದು ಶಿವನಿಗೆ ಒಂದು ಅನ್ನವನ್ನು, ನಿಮಗೆ ಗೊತ್ತು, ಬ್ರಹ್ಮ ಕಪಾಲ ಶಿವನ ಕೈಗೆ ಹಾಕಿದಾಗ ಶಿವನಿಗೆ ಅನ್ನ ದೊರಕ್ತಿರ್ಲಿಲ್ಲ. ಹಾಗಾಗಿ ಅನ್ನಪೂರ್ಣೇಶ್ವರಿಯು ಸಾಕ್ಷಾತ್ ಪರಮೇಶ್ವರನಿಗೆ ಅನ್ನವನ್ನು ನೀಡಿದಂತಹ ದಿನ. ಹಾಗಾಗಿ ಧಾನ್ಯಗಳನ್ನು ತಗೊಂಡು ಬಂದರೆ ನಿಮ್ಮ ಮನೇಲಿ ಒಂದು ಹಸಿವು, ಮೊದಲು ಚಿನ್ನ, ವಸ್ತ್ರ, ಬೆಳ್ಳಿ ಇದೆಲ್ಲಕ್ಕಿಂತ ಮೊದಲು ಹಸಿವನ್ನು ನೀಗಿಸ್ಕೊಳ್ಬೇಕು ನಾವು. ಹಾಗಾಗಿ ಮನೆಯಲ್ಲಿ ಯಾವಾಗಲೂ ಧಾನ್ಯ ಸಮೃದ್ಧಿಯಾಗಲಿ ಅಂತ ಧಾನ್ಯಗಳನ್ನು ನೀವು ತರಬಹುದು. ಇನ್ನು ಅಕ್ಕಿ ಇದು ಅವಲಕ್ಕಿ ಮತ್ತು ತುಪ್ಪ, ಇದು ಶ್ರೀಕೃಷ್ಣನಿಗೆ, ನಾರಾಯಣನಿಗೆ ಬಹಳ ಪ್ರಿಯವಾದಂತಹ ಒಂದು ಪದಾರ್ಥ. ನಿಮಗೆಲ್ಲರಿಗೂ ಗೊತ್ತು, ನಾರಾಯಣನಿಗೆ ಅಂದರೆ ಶ್ರೀಕೃಷ್ಣ ಪರಮಾತ್ಮನಿಗೆ ಸುಧಾಮನು ಒಂದು ಇಡೀ ಅವಲಕ್ಕಿಯನ್ನು ಅಕ್ಷಯ ತೃತೀಯ ದಿನದಂದು ಭೇಟಿ ಮಾಡಿ ಪರಮಾತ್ಮನಿಗೆ ಕೊಟ್ಟು ಅವನ ಒಂದು ಬಡತನವನ್ನು ನೀಗಿಸಿಕೊಂಡಂತಹ ಒಂದು ದಿನ ಆಗಿದೆ. ಹಾಗಾಗಿ ಈ ವಸ್ತುಗಳು ಮತ್ತು ಲಕ್ಷ್ಮಿ ಅಂದರೆ ತುಪ್ಪ ಬಂದು ಲಕ್ಷ್ಮೀ ದೇವಿಗೆ ಒಂದು ಬಹಳ ಪ್ರಿಯವಾದಂತಹ ಒಂದು ಪದಾರ್ಥ ಆಗಿದೆ ಮತ್ತು ಲಕ್ಷ್ಮಿಯ ಒಂದು ರೂಪ ತುಪ್ಪದಲ್ಲಿದೆ. ಹಾಗಾಗಿ ನೀವು ಅವಲಕ್ಕಿ, ತುಪ್ಪ, ಬೆಲ್ಲ ಈ ಮೂರನ್ನು ಕೂಡ ಮನೆಗೆ ತಂದು ನೀವು ಚಿನ್ನವನ್ನು ಹೇಗೆ ಇಟ್ಟು ಪೂಜೆ ಮಾಡ್ತೀರಾ ಅದೇ ರೀತಿಲಿ ಈ ಪದಾರ್ಥಗಳನ್ನು ತಂದು ನೀವು ದೇವರ ಹತ್ರ ಇಟ್ಟು ಪೂಜೆಯನ್ನು ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ನೀವು ಚಿನ್ನವನ್ನು ತಂದು ಪೂಜೆ ಮಾಡಿದಷ್ಟೇ ಫಲ ನಿಮಗೆ ಅವತ್ತು ದೊರಕುತ್ತೆ. ಹಾಗಾಗಿ ಯಾರಿಗೆ ಚಿನ್ನ ತಗೊಳಕ್ಕಾಗಲ್ಲ ಅವರು ಈ ರೀತಿ ಒಂದು ಈ ಪದಾರ್ಥಗಳನ್ನು ತಂದು, ಕನಿಷ್ಠ ಈ ಪದಾರ್ಥಗಳನ್ನು ತಂದು ಪೂಜೆಯನ್ನು ಮಾಡಬಹುದು. ಇನ್ನು ಅಕ್ಷಯ ತೃತೀಯದ ಪೂಜಾ ವಿಧಾನ ಹೇಗೆ ಅಂದರೆ, ಅಕ್ಷಯ ತೃತೀಯದಂದು ಮೊದಲನೇದಾಗಿ ವಿಷ್ಣು ದೇವರು ಇದಕ್ಕೆ ಮೂಲ ದೇವರು ಅಂತಲೇ ಹೇಳಬಹುದು. ಹಾಗೆ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಲಕ್ಷ್ಮೀ ದೇವಿ ಮತ್ತು ಕುಬೇರ ದೇವರನ್ನು ಕೂಡ ಆರಾಧನೆಯನ್ನು ಮಾಡಬೇಕು.
ಇನ್ನು ಹೇಗೆ ಅಂತ ನೋಡಿದ್ರೆ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನೀವು ಮನೆಯನ್ನೆಲ್ಲ ಒಂದು ಶುಚಿಯನ್ನು ಮಾಡಿಕೊಂಡು, ಹಾಗೆ ನೀವು ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯನ್ನು ಕೂಡ ಒಂದು ಶುಚಿ ಮಾಡಿಕೊಂಡು ನಂತರ ಒಂದು ಮಣೆಯನ್ನು ಹಾಕಿ ಅದರ ಮೊದಲಿಗೆ ನೀವು ಗಣೇಶನನ್ನು ಪೂಜೆಯನ್ನು ಮಾಡಬೇಕು. ಓಂ ಗಂ ಗಣಪತಿ ನಮಃ ಹೌದು, ಅಥವಾ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ, ಈ ಮಂತ್ರವನ್ನು ಕೂಡ ನೀವು ಹೇಳ್ಕೋಬಹುದು. ಇದನ್ನು ಹೇಳ್ಕೊಂಡು ಗಣಪತಿಯನ್ನು ಇಟ್ಟು ಗಣಪತಿಗೆ ಒಂದು ಪೂಜೆಯನ್ನು ಮಾಡಿ ನಂತರ ಲಕ್ಷ್ಮೀ ಸಹಿತ ನಾರಾಯಣನನ್ನು ಆರಾಧನೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಗೆ ಮೊದಲು ನಾರಾಯಣನಿಗೆ ಪೂಜೆಯನ್ನು ಮಾಡಬೇಕು. ಓಂ ನಮೋ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಈ ಮಂತ್ರವನ್ನು ಹೇಳಿ ನಂತರ ಲಕ್ಷ್ಮೀ ದೇವಿಗೆ ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್ ಈ ಮಂತ್ರವನ್ನು ಲಕ್ಷ್ಮೀ ದೇವಿಗೆ ಹೇಳಿ ಗಂಧ, ಒಂದು ಕುಂಕುಮ, ಅಕ್ಷತೆಯನ್ನು ಸಮರ್ಪಣೆ ಮಾಡಿ ಹೂವು, ಕೆಂಪು ಹೂವು ಇರಲೇಬೇಕು, ಕೆಂಪು ಹೂವನ್ನು ಕೂಡ ಸಮರ್ಪಣೆಯನ್ನು ಮಾಡಿ ಹಳದಿ ಹೂವು, ಕೆಂಪು ಹೂವು ಕೂಡ ಎರಡೂ ಬೇಕು. ಇದನ್ನು ಸಮರ್ಪಣೆ ಮಾಡಿ ತುಳಸಿ ಅತಿ ಮುಖ್ಯ, ತುಳಸಿಯನ್ನು ಕೂಡ ಸಮರ್ಪಣೆ ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆ ತುಪ್ಪದ ದೀಪ ಬಹಳ ಶ್ರೇಷ್ಠ, ಸಾಧ್ಯವಾದಷ್ಟು ಅವತ್ತು ತುಪ್ಪದ ದೀಪಗಳನ್ನು ಹಚ್ಚಿ. ಇನ್ನು ಕುಬೇರ ಲಕ್ಷ್ಮಿ ಫೋಟೋ ಇದ್ದರೆ ತುಂಬಾ ಒಳ್ಳೆಯದು. ಅಥವಾ ನಿಮಗೆ ಕುಬೇರ ಒಂದು ದೇವರ ಫೋಟೋ ಇಲ್ಲ ಅಂತ ಅಂದರೆ ಕುಬೇರ ಯಂತ್ರವನ್ನು ತೋರಿಸ್ತೀನಿ. ಈ ರೀತಿ ಒಂದು ಬಿಳಿ ಹಾಳೆಯ ಮೇಲೆ ಕುಬೇರ ಯಂತ್ರವನ್ನು ಬರೆದು ಅಂಕಿಗಳ ಮೇಲೆ ಒಂದು ನಾಣ್ಯಗಳನ್ನು ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂಗಳೇ ಬೇಕು. ಕೆಂಪು ಹೂಗಳನ್ನು ಇಟ್ಟು ಕುಬೇರ ಮಂತ್ರವನ್ನು, ಇಲ್ಲಿ ತಿಳಿಸಿರುವ ಕುಬೇರ ಮಂತ್ರವನ್ನು 11 ಬಾರಿ ಪಠಣೆ ಮಾಡಿ ನೀವು ಒಟ್ಟಿಗೆ ಪೂಜೆಯನ್ನು ಮಾಡಿ ನಿಮ್ಮ ಯಥಾಶಕ್ತಿ ಒಂದು ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಿ ನೀವು ಈ ಯಂತ್ರವನ್ನು ಇಲ್ಲಿ ತಿಳಿಸಿರುವಂತಹ ಒಂದು ಸಮಯದಲ್ಲಿ 11 ಬಾರಿ ಮಂತ್ರ ಪಠಣೆ ಮಾಡಿ ನೀವು ನಿಮ್ಮ ಪರ್ಸ್ ಅಥವಾ ನೀವು ಹಣ ಇಡುವಂತಹ ಒಂದು ಬಾಕ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಇಡಬಹುದು. ಇದನ್ನು ನೀವು ಪ್ರತಿ ವರ್ಷ ಮಾಡಿ. ನಾನು ಕೂಡ ಇದೇ ರೀತಿಯಲ್ಲಿ ಮಾಡ್ತೀನಿ. ಯಂತ್ರವನ್ನೇ ತಂದು ಇಡಬೇಕು ಅಂತ ಏನಿಲ್ಲ, ನೀವು ಈ ರೀತಿಯಲ್ಲೂ ಮಾಡಿಕೊಂಡು ಪೂಜೆಯನ್ನು ನೆರವೇರಿಸ್ಕೊಳ್ಬಹುದು. ಕುಬೇರ ಮಂತ್ರವನ್ನು ನಿಮ್ಮ ಕೈಯಲ್ಲಿ ಅಕ್ಷತೆ ಹೂವನ್ನು ಹಿಡಿದುಕೊಂಡು ಕುಬೇರ ಮಂತ್ರವನ್ನು 11 ಬಾರಿ ಪಠಣೆ ಮಾಡಬೇಕು. ಕುಬೇರ ಮಂತ್ರ ಈ ರೀತಿ ಇದೆ. ಇದು ಸಾಮಾನ್ಯವಾಗಿ ಗೊತ್ತಿರುವಂತಹ ಒಂದು ಮಂತ್ರ ಆಗಿದೆ. ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನು 11 ಬಾರಿ ಪಠಣೆಯನ್ನು ಮಾಡಬೇಕು.
ಅಥವಾ ಕುಬೇರ ತ್ವಂ ದಾನದೇಶಂ ಗೃಹ ತೇ ಕಮಲಾ ಸಿತ್ತ ತಂ ದೇವಂ ಪ್ರೇಹಯಾಸು ತ್ವಂ ಮದ್ಗೃಹೇ ತೇ ನಮೋ ನಮಃ. ಈ ಮಂತ್ರವನ್ನು ಕೂಡ ನೀವು ಹೇಳ್ಕೋಬಹುದು. ಯಾವುದೇ ಆಗಲಿ 11 ಬಾರಿ ಒಂದು ಮಂತ್ರವನ್ನು ಪಠಣೆ ಮಾಡಿ ಹೂವು ಅಕ್ಷತೆಯನ್ನು ಯಂತ್ರದ ಮೇಲೆ ಒಂದು ನೀವು ಬರೆದಿರುವಂಥ ಯಂತ್ರದ ಮೇಲೆ ಹಾಕಿ ನೀವು ಅದನ್ನು ದೇವರ ಮುಂದೆ ಒಂದು ಆ ಯಂತ್ರವನ್ನು ತೋರಿಸಿ ನೀವು ನಿಮ್ಮ ಒಂದು ಹಣ ಇಡುವಂತಹ ಜಾಗದಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಇದನ್ನು ನೀವು ಪ್ರತಿ ವರ್ಷ ಅದೇ ಯಂತ್ರವನ್ನು ತೆಗೆದು ಕೂಡ ಮಾಡ್ಕೊಳ್ಬಹುದು. ಪೂಜೆಯನ್ನೆಲ್ಲ ಮಾಡಿಕೊಂಡ ನಂತರ ನೀವು ಅವತ್ತು ನಿಮ್ಮ ಯಥಾಶಕ್ತಿ ಅನುಸಾರ ದಾನಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಸಾಧ್ಯವಾದಷ್ಟು ಈ ದಾನಗಳನ್ನು ಅಕ್ಷಯ ತೃತೀಯದಂದು ಮಾಡಿ, ಇದು ಬಹಳ ಒಂದು ನಿಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಹಾಗೆ ಇದರ ಒಂದು ವಿಡಿಯೋ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ. ಇದರ ಬಗ್ಗೆ ಮಾಹಿತಿ ತಿಳ್ಕೊಂಡು ದಯವಿಟ್ಟು ಅವತ್ತು ದಾನವನ್ನು ಮಾಡಿ. ಇನ್ನು ಅಕ್ಷಯ ತೃತೀಯದ ಪುರಾಣದ ಕಥೆ. ಪುರಾಣಗಳ ಪ್ರಕಾರ ಯುಧಿಷ್ಠಿರನು ಅಕ್ಷಯ ತೃತೀಯ ಮಹತ್ವವನ್ನು ತಿಳಿದುಕೊಳ್ಳಲು ಕೃಷ್ಣನಿಗೆ ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದನು. ಆಗ ಶ್ರೀಕೃಷ್ಣನು ಅಕ್ಷಯ ತೃತೀಯ ಮಹತ್ವವನ್ನು ಯುಧಿಷ್ಠಿರನಿಗೆ ವಿವರಿಸುತ್ತಾನೆ. ಈ ದಿನ ಸ್ನಾನ, ಜಪ, ತಪಸ್ಸು, ಯಜ್ಞ, ಆತ್ಮಾಧ್ಯಯನ, ಪಿತೃಗಳನ್ನು ಪ್ರಾರ್ಥಿಸುವ ಮತ್ತು ದಾನ ಮಾಡುವವರಿಗೆ ಶಾಶ್ವತವಾದ ಪುಣ್ಯದ ಫಲ ಸಿಗುತ್ತದೆ. ಅಕ್ಷಯ ತೃತೀಯದ ಪುರಾಣ ಹೀಗಿದೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡವೈಶ್ಯ ವಾಸಿಸುತ್ತಿದ್ದ. ಅವನಿಗೆ ದೇವರಲ್ಲಿ ಅಪಾರ ನಂಬಿಕೆ ಇತ್ತು. ಆದರೆ ಅವನ ಬಡತನವು ಅವನನ್ನು ತುಂಬ ನೋಯಿಸುತ್ತಿತ್ತು. ಒಂದು ದಿನ ಅವನಿಗೆ ಯಾರೋ ಅಕ್ಷಯ ತೃತೀಯದಂದು ಉಪವಾಸ ಮಾಡಲು ಸೂಚಿಸುತ್ತಾರೆ. ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡಿ ದೇವತೆಗಳನ್ನು ಪೂಜಿಸಿ ದಾನ ಮಾಡುವಂತೆ ಹೇಳುತ್ತಾರೆ. ಅವನು ಅದನ್ನು ಪಾಲಿಸುತ್ತಾನೆ. ಆ ವೈಶ್ಯನು ಅಕ್ಷಯ ತೃತೀಯವನ್ನು ಆಚರಿಸಿದ್ದರಿಂದ ತನ್ನ ಮುಂದಿನ ಜನ್ಮದಲ್ಲಿ ಕುಶಾವತಿಯ ರಾಜನಾದನೆಂದು ನಂಬಲಾಗಿದೆ. ಅಕ್ಷಯ ತೃತೀಯ ದಿನದಂದು ಪೂಜೆ ಮತ್ತು ದಾನದ ಪ್ರಭಾವದಿಂದ ವೈಶ್ಯ ಅತ್ಯಂತ ಶ್ರೀಮಂತ ಮತ್ತು ಪ್ರಸಿದ್ಧ ರಾಜಕುಮಾರನಾಗುತ್ತಾನೆ. ಆ ಕಾರಣದಿಂದ ಈ ದಿನದಂದು ದಾನ, ಧರ್ಮ ಮತ್ತು ಚಿನ್ನ ಖರೀದಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಮತ್ತು ಶಾಶ್ವತ ಸಂತೋಷ, ಸಮೃದ್ಧಿ ತರುತ್ತದೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲದೆ ಈ ಅಕ್ಷಯ ತೃತೀಯವು 10 ವಿಶೇಷತೆಗಳನ್ನು ಕೂಡ ಒಳಗೊಂಡಿದೆ. ಇದರ ಒಂದು ಮಾಹಿತಿಯನ್ನು ಕೂಡ ನನ್ನ ಚಾನೆಲ್ನಲ್ಲಿ ನೀಡಿದ್ದೇನೆ. ಹಾಗಾಗಿ ಒಮ್ಮೆ ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಮ್ಮೆ ನೋಡಿ. ಹಾಗೆ ಈ ಅಕ್ಷಯ ತೃತೀಯವು ಎಲ್ಲರಿಗೂ ಒಂದು ಸಮೃದ್ಧಿ, ಅಕ್ಷಯವನ್ನು ನೀಡಲಿ ಅಂತ ಬಯಸ್ತೀನಿ. ಹಾಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ನೀಡಿದ್ದೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.